ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಬಸವನಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಬೆಂಗಳೂರು ದಕ್ಷಿಣ ತಾಲೂಕು ನಿರ್ದೇಶಕರಾದ ಎನ್.ಮಂಜುನಾಥ್ ರವರು ಹಾಗೂ ಅವರ ಜೊತೆಯಲ್ಲಿ 5 ನಿರ್ದೇಶಕರು ಸ್ವಯಂ ಪ್ರೇರಿತ ಹಾಲು ಉತ್ಪಾದಕರ ಸಂಘಕ್ಕೆ ರಾಜೀನಾಮೆ ನೀಡಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಕರುನಾಡ ಸೇನಾ ರಾಜ್ಯ ಉಪಾಧ್ಯಕ್ಷರಾದ ಜಗದೀಶ್ ಐಜೂರ್, ರಾಮನಗರ ಅಧ್ಯಕ್ಷರಾದ ಗಂಗಾಧರ್ VN ರವರು, ಶಿವಕುಮಾರ್ ರವರು ಉಪಸ್ಥಿತರಿದ್ದರು.
ರಾಜೀನಾಮೆ ಸಹ ನೀಡಿದ್ದೀರಾ. ಅಧಿಕಾರಿಗಳು ವಿಳಂಬ ಧೋರಣೆ, ಇವತ್ತು ಎರಡನೇ ಬಾರಿ ರಾಜೀನಾಮೆ ನೀಡಿದ್ದೀರಾ. ಇವತ್ತು ಏನು ಹೇಳ್ತೀರಾ ಸರ್ ಸಹಕಾರ ಸಂಘ?
ಸರ್, ನಾವು ಆಲ್ರೆಡಿ 7ನೇ ತಾರೀಕಿಗೆ ರಾಜೀನಾಮೆ ನೀಡಿದ್ದು. ಅದ್ರ ಬಗ್ಗೆ ನಾವು 5 ಜನ ನಿರ್ದೇಶಕರು ನೀಡಿದರೂ ಸಹ ಇವ್ ನಮ್ಮ ಹಾಲಿ ಅಧ್ಯಕ್ಷರು ಪರಮಶಿವಯ್ಯ ಅನ್ನೋರು ಏನು ಮಾಡಿದರು, 3.5 ಲಕ್ಷ ಹಣ ನುಂಗಿದ್ರು. ಆ ವಿಚಾರವಾಗಿ ನಾವು ಬೇಸತ್ತು ಆ ರಾಜೀನಾಮೆ ನೀಡಿದ್ದು. ಅದು ಆಮೇಲೆ ತದನಂತರ 23ನೇ ತಾರೀಕು ನಾವು ಆಡಳಿತ ಮಂಡಳಿಯವರೆಲ್ಲ ಸೇರಿ ಸೆಕ್ರೆಟರಿ ಮುಖಾಂತರ ಸಹಕಾರ ಸಂಘಕ್ಕೆ ರಾಜೀನಾಮೆನ ಅಂಗೀಕಾರ ಮಾಡಿ, ತದನಂತರ ಇದೇನು ಮಾಡಿದ್ರು ಪರಮಶಿವಯ್ಯ ಅವರು ನಾವು ನೀಡೋದು 23ನೇ ತಾರೀಕಿಗೆ ಮುಂಚಿತವಾಗಿಯೇ 19ನೇ ತಾರೀಕೇನೆ ನಕಲಿ ಸಿಗ್ನೇಚರ್ ಮಾಡಿಬಿಟ್ಟು ಯಾರು ಡೈರೆಕ್ಟರ್ಗಳು ಸಿಗ್ನೇಚರ್ ಅಲ್ಲ ಇದು ಅಂದ್ಬಿಟ್ಟು ಒಂದು ಆರೋಪ ಮಾಡಿದರು. ಆ ಆರೋಪ ತಕ್ಕನಾಗ ನಮ್ಗೆ ನೋಟಿಸ್ ಇಶ್ಯೂ ಮಾಡಿದರು, ನಕಲಿ ಸಿಗ್ನೇಚರ್ ಇದು ಬಂದು ಪ್ರೂವ್ ಮಾಡಿ ನೀವು ಅಂತ. ಹಾಗಾಗಿ ಇವತ್ತು ಬಂದು ನಾವೆಲ್ಲ ನಿರ್ದೇಶಕರುಗಳು ಪ್ರೂವ್ ಮಾಡಿದ್ದೀವಿ.
ಎಷ್ಟು ನಿರ್ದೇಶಕರ ಮೇಲೆ ಈ ಆರೋಪಗಳಿತ್ತು ಸರ್?
ಈಗ 5 ಜನ ನಿರ್ದೇಶಕರ ಮೇಲೆ ಇತ್ತು.
ನಕಲಿ ಇವಾಗ ಎಷ್ಟು ಜನ ಬಂದಿದ್ದೀರಾ?
5 ಜನ ಬಂದಿದ್ದೀವಿ.
5 ಜನ ಬಂದಿದ್ದೀರಾ.
5 ಜನ ಬಂದಿದ್ದಾವೆ, 3 ಜನ.
ಅಧಿಕಾರಿಗಳು ಏನು ಹೇಳಿದ್ರು ಸರ್?
ಅಧಿಕಾರಿಗಳು ಇವಾಗ ರಿಪೋರ್ಟ್ ತೊಗೊಂಡಿದ್ದಾರೆ. ರಿಪೋರ್ಟ್ ತೊಗೊಂಡು ಇವಾಗ ಮಾಡ್ಕೊಡ್ತೀವಿ, ನಿಮ್ದು ಆಡಳಿತ ಅಧಿಕಾರಿ ನೇಮಕ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಇವತ್ತು ರಾಜೀನಾಮೆ ನೀಡಿದ್ರಿ, ಏನಕ್ಕೋಸ್ಕರ ರಾಜೀನಾಮೆ ನೀಡಿದ್ರಿ ಹಾಲು ಉತ್ಪಾದಕ ಸಂಘಕ್ಕೆ?
ಸರ್, ಹಾಲು ಉತ್ಪಾದಕರ ಸಹಕಾರ ಸಂಘ ಅಂದರೆ ಪ್ರತಿಯೊಬ್ಬ ರೈತರುಗಳು ಒಂದೊಂದು ಲೀಟ್ರ್ ಹಾಲು ಹಾಕ್ಬೇಕಾದ್ರೂ ಸಹ ಒಂದೊಂದು ತುಂಬಾ ಕಷ್ಟ ಬಿದ್ದು ಬೆಳಗ್ಗೆ 5 ಗಂಟೆಗೆ ಎದ್ದು ಹಾಲು ಕರೆದು ದನಿನ ಕೈಲಿ ಒದಿಸ್ಕೊಂಡು ಹಾಯಿಸ್ಕೊಂಡು ಹಾವು ಕೈಲಿ ಕಚ್ಚಿಸ್ಕೊಂಡು ಎಷ್ಟೋ ಜನ ಇವತ್ತು ಕಷ್ಟ ಬೀಳ್ತಾ ಇದ್ದಾರೆ. ಒಂದೊಂದು ಲೀಟ್ರಿಗೂ ರೈತರುಗಳು ಬೆಲೆ ಕೊಡಬೇಕಾಗ್ತದೆ. ಹೀಗಾಗಿ ಏನು ಮಾಡಿದ್ರು, ನಾವು ಕೂಡಿಟ್ಟುವಾಗ ನಾವು ಹೋದ್ಸಲಿ ಅಧ್ಯಕ್ಷರಾಗಿದ್ದೋ ಆ ಟೈಮಲ್ಲಿ 3.5 ಲಕ್ಷ ರೂಪಾಯಿನ ಕುಡಿಕಿದ್ದು ಹಣನ. ಈಗ ತದನಂತರ ಏನು ಮಾಡಿದ್ರು, ಪರಮಶಿವಯ್ಯನವರು ಅಧ್ಯಕ್ಷ ಆದಮೇಲೆ ಬರೀ 6 ತಿಂಗಳಲ್ಲಿ ಸೆಕ್ರೆಟ್ರಿನ ಒಳಗೊಂಡು 3.5 ಲಕ್ಷ ದುಡ್ಡನ್ನ ನುಂಗಿ ನೀರು ಕುಡಿದು ಅವ್ರ ಮನೋ ಇಚ್ಛೆಯಂತೆ ಅಮೌಂಟ್ ಹೇಗೆ ಬರೋದು ಆ ರೀತಿ ಖರ್ಚು ಮಾಡಿಕೊಂಡು ಬರೀ 30,000 ಉಳಿಸಿದ್ರು. ತದನಂತರ ಇದೆಲ್ಲ ನೋಡ್ಬಿಟ್ಟು ನಾವು ಮಮತಾ ಅನ್ನೋರನ್ನ ಸೆಕ್ರೆಟ್ರಿ ಮಾಡ್ದೋ. ನಮ್ಮ ಡೈರಿಗೆ ಬರೋದು ಕೇವಲ 4 ಕ್ಯಾನ್ ಹಾಲು. 4 ಕ್ಯಾನ್ ಹಾಲಲ್ಲೇ ಕೂಡ ಇವತ್ತು ಮತ್ತೆ 2 ಲಕ್ಷ ರೂಪಾಯಿ ಸೇವ್ ಮಾಡಿದ್ದೀವಿ. ಆ ಹಳೆ ಸೆಕ್ರೆಟ್ರಿ ದರ್ಶನ್ ಇದ್ದವರು ಪ್ರತಿ ತಿಂಗಳು ಮೈನಸ್ 1,250 ರೂಪಾಯಿ ಹೋಗ್ತಾ ಇತ್ತು. ಇವಾಗ ಪ್ಲಸ್ಸು ನಮಗೆ ತಿಂಗಳಿಗೆ 12-13 ಸಾವಿರ ರೂಪಾಯಿ ಆದಾಯ ಬರಂಗೆ ಮಾಡಿದ್ದೀವಿ. ಯಾಕಂದರೆ ರೈತರಿಗೆ ಬೆಲೆ ಕೊಡಬೇಕು. ಈ ಥರ ರೈತರುಗಳು ದುಡ್ಡನ್ನ ಲೀಟ್ರಿಗೆ 5 ಪೈಸಾ 20 ಪೈಸಾ ನಾವು ಸೇವ್ ಮಾಡಿ ದುಡ್ಡು ಉಳಿಸಿದ್ರೆ ಈ ಥರ ಅಧಿಕಾರಿಗಳ ಜೊತೆ ಸೇರಿಕೊಂಡು ಅಧ್ಯಕ್ಷರು ಎಲ್ಲ ದುಡ್ಡು ಲೂಟಿ ಮಾಡಿದ್ದಾರೆ. ಹಾಗಾಗಿ ನಾವು ಬೇಸತ್ತು ರಾಜೀನಾಮೆ ನೀಡಿದ್ದೀವಿ.
ನಿರ್ದೇಶಕರು ರಾಜೀನಾಮೆ ಪ್ರಸ್ತಾಪ ಬಂದಿದೆ, ಇವತ್ತು ಏನು ಹೇಳ್ತೀರಾ ಸರ್ ಸ್ಥಳೀಯರಾಗಿ
ಸರ್, ಬಸವನಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಯಾರು ನಿರ್ದೇಶಕರಿದ್ದಾರೆ, ಇವ್ರ ಬಗ್ಗೆ ಇಲ್ಲಿ ರಾಜೀನಾಮೆ ಕೊಟ್ಟಿದ್ದಾರೆ. ಅಧ್ಯಕ್ಷರಾಗಿರ್ತಕ್ಕಂಥವ್ರು ಅನ್ಎಜುಕೇಟೆಡ್ ವ್ಯಕ್ತಿ ಆದ್ರೂ ಸರಿಯಾಗಿ ಸಹಕಾರ ಸಿಗ್ತಾ ಇಲ್ಲ. ಆದ್ದರಿಂದ ಇವ್ರೇನು ಮಾಡಿದ್ದಾರೆ, ಇವ್ರನ್ನ ಚೇಂಜ್ ಮಾಡಿ ಅಂತ ಹೇಳಿದರು. ಆದರೂ ಚೇಂಜ್ ಮಾಡಿ ಎಲ್ಲ ಅಧಿಕಾರಿ ವರ್ಗದವ್ರಿಗೆ ಮನವಿ ಪತ್ರ ಎಲ್ಲ ಕಳಿಸಿ ಎಲ್ಲ ಮಾಡಿದ್ದಾರೆ. ಮಾಡಿದ್ರು, ಅಧಿಕಾರಿಗಳು ತಿರಸ್ಕರಿಸಿದರು. ತಿರ್ಗಾ ರಾಜೀನಾಮೆನ ಡೈರೆಕ್ಟರ್ಗಳು ಕರ್ಕೊಂಬಂದು ಡೈರೆಕ್ಟರ್ ಮುಖಾಮುಖಿ ಸಹಿ ಮಾಡಿ ಅವ್ರಿಗೆ ಇದು ಮಾಡಿಕೊಟ್ಟಿದ್ದೀವಿ. ಮತ್ತು ಅವ್ರನ್ನ ನಾವು ಚೇಂಜ್ ಮಾಡಲೇಬೇಕು ಅಂತ ಕೇಳ್ಕೊತಾ ಇದ್ದೀವಿ ಅಧ್ಯಕ್ಷರನ್ನ.
ಏನು ಮನಗಳು ಇಟ್ಕೊಂಡು ರಾಜೀನಾಮೆ ನೀಡಿದ್ರಿ ಮೇಡಮ್?
ಸರ್, ಅವರು ಇದೇ ಏನು ಅನುಕೂಲ ಅನನುಕೂಲಗಳೇನು ಹೇಳ್ತಾ ಇರಲಿಲ್ಲ. ಅದು ಹಾಲಿನ ಡೈರಿದು ಸರಿಯಾಗಿ ಬಿಲ್ ಆಗ್ತಿರಲಿಲ್ಲ. ಫೀಡ್ಸು ಅವು ಎಲ್ಲ ಸರಿಯಾದ ಸಮಯಕ್ಕೆ ಒದಗಿಸ್ತಾ ಇರಲಿಲ್ಲ. ಅದಕ್ಕಿಂತ ನಾವು ಮನಸ್ಸು ನೊಂದು ರಾಜೀನಾಮೆ ನೀಡಿದ್ದೀವಿ.
ಮೇಡಮ್, ಇವತ್ತು ನಿರ್ದೇಶಕ ಸ್ಥಾನಕ್ಕೆ ನೀವು ಸಹ ಇದ್ರಿ, ಇವತ್ತು ರಾಜೀನಾಮೆ ನೀಡಿದ್ರಿ.
ನಮಗೆ ಅದೇ ಅಧ್ಯಕ್ಷರು ಏನು ಅವ್ರಿಗೇನು ಗೊತ್ತಾಗಲ್ಲ, ಅವ್ರ ಮಗ ಇದು ಮಾಡಕ್ಕೆ ಹೋಗ್ತಾರೆ. ಅದರಿಂದ ನಮಗೆ ಅಧ್ಯಕ್ಷರು ಬೇರೆ ಬೇಕು ಅಂತ.
ಬಸವನಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಆಗಿದ್ದಂಥ ಭ್ರಷ್ಟಾಚಾರದ ವಿರುದ್ಧ ನಾವು ಕಳೆದ ಬಾರಿ ಬಂದು ಸಹಕಾರ ಸಂಘದ ಮುಂಭಾಗದಲ್ಲಿ ಹೋರಾಟ ಮಾಡಿದ್ವಿ. ಅದರಂತೆ ನಾವು ಒಂದು ಮನವಿ ಕೊಟ್ಟು ಹೋಗಿದ್ವಿ. ಇವತ್ತು ಆ ಒಂದು ಅಧಿಕಾರಿಗಳು ಅದನ್ನು ಪುರಸ್ಕರಿಸಿ ಈ ಒಂದು ಚುನಾವಣೆ ಮಾಡಬೇಕು ಅಂತೇಳಿ ಒಪ್ಪಿದ್ದಾರೆ. ಆದರೆ ವಿಳಂಬ ಧೋರಣೆಯನ್ನು ಖಂಡಿಸಿ ಇವತ್ತು ಕೂಡ ನಾವು ಒಂದು ಅಧಿಕಾರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ಈ ಕೂಡಲೇ ಚುನಾವಣೆ ನಡೆಸಬೇಕು ಅಂತ ಹೇಳಿದ್ದೀವಿ. ಅದಕ್ಕೆ ಅವರು ಒಪ್ಪಿದ್ದಾರೆ, ಸಮ್ಮತಿಸಿದ್ದಾರೆ. ಈ ಚುನಾವಣೆ ನಡೆಯುವಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ.
ಸರ್, ನಿರ್ದೇಶಕರು ರಾಜೀನಾಮೆ ನೀಡಿದ್ರು, ಇದು ನಕಲಿ ಅಂತ ಸೈನ್ಗಳು ಅಂತ ಆರೋಪ ಮಾಡಿದ್ರು. ಇವತ್ತು ಅವರೇ ಖುದ್ದಾಗಿ ಬಂದಿದ್ದಾರಲ್ಲ ಸರ್.
ಈಗ ಹಾಲಿ ಅಧ್ಯಕ್ಷ ಏನು ಮಾಡಿದ್ದಾರೆ ಅಂದರೆ, ಒಂದು ರಾಜಕೀಯ ಮಾಡೋ ಒಂದು ಉದ್ದೇಶದಿಂದ ಏನು ಸಹಿ ಮಾಡಿದಂಥ ಏನು ಅವ್ರ್ಯಾರು ಗಂಗಮ್ಮ ಅಂತಕ್ಕಂಥವ್ರು, ಶಾರದಮ್ಮ ಅಂತಕ್ಕಂಥ ನಿರ್ದೇಶಕರುಗಳು ಅವರೇ ಒಂದು ಸಹಿ ಮಾಡಿ ಕೊಟ್ಟಿದ್ರು ಕೂಡ ಅದನ್ನು ಫೋರ್ಜರಿ, ಇದು ನಂಬೇಡಿ, ಇದು ಫೋರ್ಜರಿ ಮಾಡಿದರೆ ಯಾರೋ ಏಕ ವ್ಯಕ್ತಿನೇ ಸಹಿ ಮಾಡಿದ್ರು ಅಂತೇಳಿ ಅದನ್ನು ಅವರು ಯಾರೋ ಒಂದು ಅಧಿಕಾರಿಗಳು ಯಾವುದೇ ಸೂಕ್ತ ತನಿಖೆ ಮಾಡದೆ ಕ್ರಮ ವಹಿಸಿದ್ರು. ಅದನ್ನು ನಾವು ಖಂಡಿಸಿದ್ವಿ ಕಳೆದ ಬಾರಿ ಬಂದು. ಈಗ ಅದಕ್ಕೆ ನೇರವಾಗಿ ಅವ್ರನ್ನೇ ಈ ಅಧಿಕಾರಿ ಮುಂದೆ ಕರ್ಕೊಂಬಂದು ಅವ್ರ ಕೈಲೇ ಸಹಿ ಮಾಡಿಸಿದ್ವಿ. ಈ ಕೂಡಲೇ ಕ್ರಮ.